ನಾನು Chandrashekhar yethadka. ಈ ದಿವಸ yethadka ಸಮೀಪದ ಕಟ್ಟದ ಕೋರಿಕಾರು ಎನ್ನುವಲ್ಲಿಗೆ ಬಂದಿದ್ದೇನೆ. ಇಲ್ಲಿ ನನ್ನ ಕ್ಲಾಸ್ಮೇಟ್, ನನ್ನ ಸಹಪಾಠಿ ವಿಶ್ವೇಶ್ವರ ಭಟ್ ಇದ್ದಾರೆ. ಅವರು ಬಹಳ ಒಳ್ಳೆಯ ಉತ್ತಮ ಕೃಷಿಕ. ಉತ್ತಮ ಕೃಷಿಕ ಅಂತ ಹೇಳಿದ್ರೆ ಸಮಸ್ಯೆಗಳನ್ನ ಹೇಳ್ತಾ ಇರೋದಲ್ಲ, ಸಮಸ್ಯೆಗಳಿಗೆ ತಾನೇ ಪರಿಹಾರ ಕಂಡುಕೊಂಡು ಅದನ್ನು ಅಳವಡಿಸುವಂಥದ್ದು. ಅಂಥ ಕೃಷಿಕರೆಲ್ಲ ಕೃಷಿಯಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡ್ತಾರೆ. ಅಂಥವರಲ್ಲಿ ವಿಶ್ವೇಶ್ವರ ಭಟ್ರು ಒಬ್ಬರು. ನೋಡಿ ಕಲಿ, ಮಾಡಿ ತಿಳಿ ಅಂತ ಹೇಳ್ತಾರೆ. ಎಲ್ಲೆಲ್ಲೋ ಇರುವ ಯಶೋಗಾಥೆಗಳು ತನ್ನ ಸ್ವಂತ ಅನುಭವವನ್ನು ಇಟ್ಟುಕೊಂಡು ಕೃಷಿಯಲ್ಲಿ ಮುಂದುವರಿಬೇಕಿದ್ರೆ ನೀವು ಸದಾ ಹೊಸತನ್ನು ಅಳವಡಿಸ್ತಾ ಇರಬೇಕಾಗುತ್ತೆ. ಅವ್ರು ಹೇಳ್ತಾರೆ, ನನಗೆ ವಯಸ್ಸಾಯಿತು ಅಂತ ನಾನು ಕೃಷಿಯನ್ನು ನಿಲ್ಲಿಸೋದಿಲ್ಲ. ವಯಸ್ಸಿನ ಒಂದು ತೊಂದರೆಗೆ ಪರಿಹಾರವಾಗಿ ನೀರು ಶೇಖರಣೆ ಟ್ಯಾಂಕಿ ಮಾಡ್ತೇನೆ, ಡ್ರಿಪ್ಪಿನಲ್ಲಿ ಅದನ್ನು ಬಿಡ್ತೇನೆ, ಎಲ್ಲ ಒಂದು ಥರದ ಆಟೋಮೇಷನ್ಗೆ ನಾನು ಹೋಗ್ತೇನೆ. ಯಾಕೆಂದರೆ ನನ್ನ ವಯಸ್ಸು ಹಾಗೆ ಇದೆ. ಕೃಷಿಯನ್ನು ಸಮಸ್ಯೆಯನ್ನು ನೀಗಿಸಿಕೊಂಡು ಮುಂದುವರಿಯೋದೇ ಒಳ್ಳೆಯ ಕೃಷಿಕರ ಲಕ್ಷಣ. ಅದನ್ನು ನೋಡೋಣ ಬನ್ನಿ. ಅವರು ಏನು Poly Pond ಮಾಡ್ತಾ ಇದ್ದಾರಲ್ಲ, ಅದರ ಒಂದು ಮಾಡ್ತಾ ಇರುವುದನ್ನು ನೋಡಲಿಕ್ಕೆ ಭಾಳ ಕುತೂಹಲಕಾರಿಯ ಒಂದು ದೃಶ್ಯ ಅದು. ಅದನ್ನು ನೋಡೋಣ ಬನ್ನಿ.
ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಉಂಟು, ಕಷ್ಟ ಉಂಟು.
ಕಷ್ಟ ಆಗ್ಬೋದು. ಸೊ ಶುರುವಿಗೆ ಮಾರ್ಕಿಂಗ್ ಯಾರು ಅವರೇ ಬರ್ತಾರಾ?
ಅವರಲ್ಲ, JCB ಅವರೇ.
JCB.
ಮೊದಲು ನೋಡಿದವರು ನಮ್ಮ JCBಯ ಓನರ್ ಇದ್ದಾರಲ್ಲ, ಅವರು ಇದನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ಪ್ರಕಾಶ್ ಮೊಳೆಯಾರವರೇ.
ನಮಸ್ಕಾರ.
ಕಟ್ಟದ ಕೋರಿಕಾರಿನಲ್ಲಿ ಬಂದು ಒಂದು ಪಾಲಿಪಾಂಡನ್ನು ನೀವು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೇನೆ.
ಹೌದು.
ಈಗ ನನಗೆ ಕುತೂಹಲ ಇರೋದು ನಿಮ್ಮ ಒಂದು ಈ ಒಂದು ಚಟುವಟಿಕೆ ಎಷ್ಟು ವರ್ಷದಿಂದ ಆರಂಭ ಮಾಡಿದ್ರಿ, ನಿಮ್ಮ ಕಂಪನಿಯ ಒಂದು ಸಣ್ಣ ಒಂದು ಬ್ಯಾಕ್ಗ್ರೌಂಡ್ ಏನು, ಅದು ನಮ್ಮೆಲ್ಲ ನೋಡುಗರಿಗೆ ಆಸಕ್ತಿ ಇದೆ, ಸ್ವಲ್ಪ ಹೇಳಬೇಕಾಗಿ ಕೇಳ್ಕೊಳ್ಳಿ.
ಹೌದು, ನಾವು 2012ರಲ್ಲಿ Moleyar marketing LLP ಅಂತ ನಾನು ಮತ್ತು ನನ್ನ ತಮ್ಮ ಪ್ರಶಾಂತ್ ಮೊಳೆಯಾರ್ ಸೇರಿ ಶುರು ಮಾಡಿದ್ದು. ಈಗಾಗಲೇ ದಕ್ಷಿಣ ಕನ್ನಡದಲ್ಲಿ ಒಂದು 1,500 ಮೇಲೆ ಕೃಷಿ ಹೊಂಡ ಮಾಡಿದ್ದೇವೆ. ಇವತ್ತು ಮಾಡಿದ್ದು ಒಂದು 50,000 ಲಕ್ಷ ಲೀಟರ್ ಕೆಪಾಸಿಟಿಯ tank.
So which one is the biggest poly tank you have done?
ಒಂದು 7.5 ಎಕರೆಗೆ ಮಾಡಿದ್ದೇವೆ. ಕುಷ್ಟಗಿ, ಹೌದು, ಕುಷ್ಟಗಿ ಹತ್ರ ತಾವರೆಗೆರೆ ಅನ್ನೋ ಇದರಲ್ಲಿ ಮಾಡಿದ್ದೇವೆ.
7.5 ಎಕರೆ, ಅಷ್ಟು ವಿಶಾಲವಾದದ್ದು. So all over India you are doing this.
ಹೌದು, ಆಲ್ ಓವರ್ ಇಂಡಿಯಾ. ನಾವು ಬರೀ ಕೃಷಿ ಹೊಂಡ ಅಲ್ಲ, ನಾವು ಸ್ಪಿರುಲಿನ ಪಾಂಡ್ ಮಾಡ್ತೇವೆ, ಫಿಶ್ಶಿಗೆ ಮಾಡ್ತೇವೆ, ಪಾಚಿ ಬೆಳೀತಾರೆ ಮತ್ತು ಮೀನು ಬೆಳೀತಾರೆ, ಬೇರೆ ಬೇರೆ ಅಗತ್ಯ.
ಹ್ಞೂ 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 ಹಾಂ ಹಾಂ. ಸೊ ಬೇರೆ ಬೇರೆ ಅಗತ್ಯಗಳಿಗೆ, ಕೃಷಿ ಅಗತ್ಯಗಳಿಗೆ ಸರಿಯಾಗಿ ನೀವು ಮಾಡ್ತಾ ಇದ್ದೀರಿ.
ಹೌದು ಹೌದು,
ಇತ್ತೀಚೆಗೆ ನೀವು ಯಾರು ತಮಿಳ್ ಕಲಾವಿದರ ಒಂದು ದೊಡ್ಡ
ಅದು ಬರ್ತಾ ಇರ್ತದೆ ಸರ್, ಎಲ್ಲ ಥರದ ಇವರಿಗೂ ಮಾಡ್ತೇವೆ ನಾವು, ಬರ್ತೇವೆ ಮಾಡ್ತೇವೆ
ಆ್ಯಕ್ಟ್ ಮಾಡ್ತಾ ಇರ್ತೀರಿ. Okay okay okay. So what exactly the agriculture will get benefited from out of this pond practically ಆಗಿ?
sir. ಇದು ಒಂದು ಗಿಡಕ್ಕೆ ಒಂದು ದಿವಸಕ್ಕೆ ಎಷ್ಟು ಬೇಕು ಮತ್ತು ಎಷ್ಟು ತಿಂಗಳಿಗೆ ಅದು ಸ್ಟಾಕ್ ಬೇಕು, ಅದರ ಮೇಲಿಂದ ಕ್ಯಾಲ್ಕುಲೇಷನಲ್ಲಿ ಕೃಷಿ ಹೊಂಡ ಮಾಡೋದು.
ಹ್ಞೂ ಹಾಂ
ಮತ್ತು ಒಟ್ರಾಶಿ ತೆಗೆಯೋದಲ್ಲ, ಅದನ್ನು ಲೆವೆಲ್ ಮಾಡಿ ಟ್ಯೂಬ್ ಲೆವೆಲ್ ಹಿಡಿದು ಮಾಡಿದರೆ ನೀರು ಕರೆಕ್ಟ್ ಫಿಲ್ ಆಗ್ತದೆ, ಕರೆಕ್ಟ್ ಯೂಸೇಜ್ ಆಗ್ತದೆ ವಾಟರ್ ಟ್ಯಾಂಕ್.
ಹ್ಞೂ ಸೊ ಒಂದು ಪಾಂಡ್ ತೆಗೆಯೋದಕ್ಕಿಂತ ಮೊದಲು ಆ ಜಾಗದ ಒಂದು ನೀವು ಸರ್ವೆ ಮಾಡಬೇಕು, ನೋಡ್ತೀರಿ ಯಾವ ಥರದ ಒಂದು ಜಿಯೋಗ್ರಫಿಕಲ್ ಇದು ಬೇಕಲ್ಲ ರಿಕ್ವೈರ್ಮೆಂಟು.
ಇಲ್ಲ, ಅದು ಈ JCB ನಮಗೆ ಕೆಲವು ಎಲ್ಲ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಕೆಲವು ಕಡೆ
ಹ್ಞೂ
ಹೋಗ್ಬೇಕಾಗ್ತದೆ.
ಹ್ಞೂ
ಆವಾಗ ನಾವೇ ಗ್ರಾಫ್, ಈಗ ಎಷ್ಟು ಲೀಟ್ರ್ ಕೆಪಾಸಿಟಿ ನೀರು ಬೇಕು ಅಂತ ಕ್ಲೈಂಟಿಗೆ ಇದ್ದರೆ ನಾವು ಅದನ್ನು ಡ್ರಾಯಿಂಗ್ ಹಾಕಿ ಕೊಡ್ತೇವೆ.
ಹ್ಞೂ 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 ಹ್ಞೂ
ಮತ್ತು ಫೋಟೋಸ್ ಕಳ್ಸಿ ಶೇರ್ ಮಾಡ್ತೇವೆ, ಯಾವ ಥರ ಸ್ಲೋಪ್ ಬೇಕು, ಹೇಗೆ ಬೇಕು ಅಂತ ಹಾಗೆ ಮಾಡ್ತೇವೆ.
ಹ್ಞೂ
ಈಗ ಎಲ್ಲ ಕಡೆ ಹೋಗಲಿಕ್ಕೆ ಅದು ಸಾಧ್ಯ ಇಲ್ಲ, not possible.
ನೀವು ಫಿಸಿಕಲಿ ಇದು ಮಾಡಲಿಕ್ಕೆ ಆಗೋಲ್ಲ. ಇದು ಈಗ ಇದು 50 ಲಕ್ಷ ಲೀಟರ್ನ ಒಂದು ಪಾಂಡ್.
ಹೌದು
ಸೊ ದಕ್ಷಿಣ ಕನ್ನಡ ಜಿಲ್ಲೆ ಅಂಚಿನಲ್ಲಿ ನಾವಿದ್ದೇವೆ.
ಹೌದು,
ಸೊ ಇಲ್ಲಿನ ಯೂಶ್ವಲ್ ಮಳೆಯಿಂದಲೇ ಇದು ತುಂಬೋದಾ ಅಥವಾ ಬೇರೆ ಫಿಲ್ ಮಾಡಬೇಕಾ?
ತುಂಬೋದು. ಇಲ್ಲ, ತುಂಬೋದು, ಮಳೆಯಲ್ಲೇ ತುಂಬೋದು.
ಸಾಧಾರಣವಾಗಿ ತುಂಬ್ತದೆ.
ಇವತ್ತಿನವರೆಗೂ ತುಂಬಿದೆ, ಕೆಲವು ಕ್ಲೈಂಟ್ ಕಸ್ಟಮರಿಗೆ ತುಂಬಿ ಅದನ್ನೇ ಯೂಸ್ ಮಾಡ್ತೇವೆ ಮಾಡಿ ಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಗೆ ಬೇರೆ ಬೇಕಾಗಿ ಬರೋದಿಲ್ಲ. ಸೊ ಮಳೆಗಾಲದ ಎಕ್ಸೆಸ್ ವಾಟರ್ ಇದ್ದರೆ ಅದು ಹೋಗಲಿಕ್ಕೆ ಇದರಲ್ಲಿ ವ್ಯವಸ್ಥೆ.
ಹೌದು, ಅದು ಒಂದು ಸತಿ ತುಂಬಿದ ಮತ್ತೆ ಅದು ಎಲ್ಲಿ ಓವರ್ಫ್ಲೋ ಆಗ್ತದೆ ನೋಡಿ, ಅಲ್ಲಿ ಕಣಿ ಮಾಡಿ ಅದಕ್ಕೆ ಚೆಂದಕ್ಕೆ ಕಣಿ ಮಾಡಿ ಬಿಟ್ಟರೆ ಅದು ಓವರ್ಫ್ಲೋ ಆಗ್ತದೆ, ಅದರಲ್ಲಿ ಹೋಗ್ತದೆ.
ಹ್ಞೂ ಹೆಚ್ಚಿನ ನೀರು ಅದರಲ್ಲಿ ಹೋಗುತ್ತೆ. ಸೊ ಕಟ್ಟ ಇದು ನಮ್ಮ ಕೆರೆ ಸೇಫ್ ಆಗಿರುತ್ತೆ.
ಸೇಫ್ ಸೇಫ್.
ನೋಡಿ, ಈ ಪಾಂಡಿನ ಸುತ್ತ ಸ್ಯಾಂಡ್ ಬ್ಯಾಗ್ ನಾನು ನೋಡ್ತಾ ಇದ್ದೇನೆ. ಏನು what is the importance of this keeping this sand bags? ಏನು ಇದನ್ನು?
ಇದು ನೀರು ಒಂದು ಮುಕ್ಕಾಲು ತುಂಬುವವರೆಗೂ ಅದು ಸ್ಯಾಂಡ್ ಬ್ಯಾಗ್ನಲ್ಲೇ ಇರ್ತದೆ.
ಹ್ಞೂ ಹ್ಞೂ
ಅದು ಇದು ಒಂದೇ ಲೆವೆಲಲ್ಲಿ ಬರೋದಿಲ್ಲ, ಸಿಮೆಂಟ್ ಇದರ ಹಾಗೆ ಕೋರೆ ಕೋರೆ ಇರ್ತದೆ.
ಹ್ಞೂ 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 ಹ್ಞೂ
ಅದು ನೀರೊಂದು ಮುಕ್ಕಾಲು ತುಂಬಿದಾಗ ಅದು ಎಳ್ಕೊಳ್ಳುತ್ತೆ,
ಹ್ಞೂ ಸ್ವಲ್ಪ ಶೀಟ್ ಎಳೀತದೆ.
ಇದಾಗುತ್ತೆ, ಎಳೀತದೆ.
ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ಸ್ಯಾಂಡ್ ಹಾಕಿ ಕಂಪ್ಲೀಟ್ ಮುಚ್ಚಬೇಕು. ಇಲಿಗೆ ಔಷಧಿ ಎಲ್ಲ ಹಾಕಿ ಕಂಪ್ಲೀಟ್ ಕವರ್ ಮಾಡಿ.
ಹ್ಞೂ ಹ್ಞೂ ಹಾಂ ಹಾಂ. ಸೊ ಸ್ವಲ್ಪ ಹಾಕಿದ ಶೀಟ್ ಸ್ಟ್ರೆಚ್ ಆಗಲಿಕ್ಕೆ ಅಲ್ಲಿ ಈ ಸ್ಯಾಂಡ್ ಬ್ಯಾಗ್ ಇಟ್ಟರೆ ಸ್ವಲ್ಪ ಅದೇ ಎಳ್ಕೊಳ್ತದೆ.
ಹೌದು, ಈಗ ಅದೇ ಎಳ್ಕೊಳ್ಳುತ್ತೆ. ಎಳ್ಕೊಳ್ಳಿಲ್ಲ ಅಂದ ಜಾಗದಲ್ಲಿ ಸ್ಯಾಂಡ್ ಬ್ಯಾಗನ್ನು ಒಂಚೂರು ಎತ್ತಿದ್ರೆ ಆಯಿತು, ಅದು ಅದು ಕರೆಕ್ಟ್.
ಒಂದು ಚೂರು ಎತ್ತಿದರೆ ಅದು ಎಳ್ಕೊಂಡು ಅದು ಕರೆಕ್ಟ್ ಅದರ ಆಪ್ಟಿಮಮ್ ಲೆವೆಲಲ್ಲಿ ನಿಂತುಕೊಳ್ತದೆ.
ಹೌದು, ಅದು ಆ್ಯಕ್ಚುಲಿ ಅದು ನೆಲದಲ್ಲಿ ಕೂರಬೇಕು.
ಹ್ಞೂ ಹ್ಞೂ ಹ್ಞೂ
ಜಿಯೋ ಟೆಕ್ಸ್ಟೈಲ್ ಯಾವತ್ತೂ ಭಾರ ತಡೆಯೋದಿಲ್ಲ, ಅದು ಇಟ್ಕೊಳ್ಳಿಕ್ಕೆ ಅಷ್ಟೇ ಇರೋದು ನೀರನ್ನು.
ಹಾಂ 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 ಹಾಂ
ಅದು ಕರೆಕ್ಟಾಗಿ ಪ್ಲೇಸ್ಮೆಂಟ್ ಆಗಬೇಕು ಭೂಮಿಗೆ.
ಹ್ಞೂ ಹ್ಞೂ ಸೊ ನೀರು ಫಿಲ್ ಆದಾಗ ಕರೆಕ್ಟ್ ಪ್ಲೇಸ್ಮೆಂಟ್ ಆಗ್ತದೆ.
ಕರೆಕ್ಟ್ ಪ್ಲೇಸ್ಮೆಂಟ್, ಒಂದು ಮುಕ್ಕಾಲು ತುಂಬಿದಾಗ ಕರೆಕ್ಟ್ ಪ್ಲೇಸ್ಮೆಂಟ್ ಆಗ್ತದೆ.
ಹ್ಞೂ
ಅದಾದಮೇಲೆ ಪುನಃ ತೆಗೆದ ಮಣ್ಣನ್ನು ವಾಪಸ್ ಹಾಕಿ ಕಂಪ್ಲೀಟ್ ಕ್ಲೋಸ್ ಮಾಡಬೇಕು.
ಹ್ಞೂ
ಇಲಿ ಯಾವುದು ಹೋಗದಾಗೆ ಇಲಿ ಔಷಧಿ.
ಹಾಂ ಹಾಂ. ಸರ್, ಇದು ಈ ಒಂದು ನೀರಿನ ಕೊಳದ ಒಂದು ಪ್ರೊಟೆಕ್ಟಿವ್ ಸಿಸ್ಟಮ್ ಹೇಗೆ, ಒಂದು ಏನು what protection security system ಏನೇ ನಾವು ಅಡಾಪ್ಟ್ ಮಾಡಿಕೊಳ್ತೀವಿ ಸಿಸ್ಟಮನ್ನು?
ಇದು ಈಗ ಸುತ್ತ ಸ್ಯಾಂಡ್ ಬ್ಯಾಗ್ ಇಟ್ಟಿದೆ.
ಹ್ಞೂ
ಸ್ಯಾಂಡ್ ಬ್ಯಾಗು ಒಂದು ಮುಕ್ಕಾಲು ತುಂಬುವರೆಗೂ ಸ್ಯಾಂಡ್ ಬ್ಯಾಗಲ್ಲಿ ಇರ್ತದೆ.
ಹ್ಞೂ
ಅದ್ರ ಜೊತೆ ಜೊತೆಗೆ ಈ ಚೈನ್ ಲಿಂಕ್ ಫೆನ್ಸಿಂಗಿಂದು ಫೆನ್ಸಿಂಗ್ ಮಾಡಬೇಕು ಸುತ್ತ ಸುತ್ತ ಫೆನ್ಸಿಂಗ್ ಮಾಡಬೇಕು.
ಇದು ಸುತ್ತ ಫೆನ್ಸಿಂಗ್ ಮಾಡಿ. ಹ್ಞೂ ಹ್ಞೂ
ಒಂದು ಏನಾದರೂ ಮರವೋ ಅಥವಾ ಏನಾದರೂ ಹತ್ತಿರ ಇದ್ದರೆ ಅದಕ್ಕೊಂದು, ಅಥವಾ ಗೂಟ ಏನಾದರೂ ಹಾಕಿ ಒಂದು ಹಗ್ಗದಲ್ಲಿ ಹಳೆ ಟಯರನ್ನು ಸುತ್ತಿ ಒಂದು ಚೈನ್ ಲಿಂಕ್ ಮಾಡಿ ಸ್ಟೆಪ್ಸಿನಾಗೆ ಮಾಡಿ ಕೆಳಗಡೆ ಅಕಸ್ಮಾತ್ ಯಾರಾದ್ರು ಬಿದ್ದರೂ ಹತ್ತಿ ಬರಲಿಕ್ಕೆ ಈಸಿ ಆಗ್ತದೆ.
ಹ್ಞೂ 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 ಹ್ಞೂ.
ಹೇಳೋದು.
ಸರ್, ನೀವು 2012ರಿಂದ ಈ ಒಂದು ಪಾಲಿಪಾಂಡಿನ ಉದ್ಯಮ ಆರಂಭಿಸಿದ್ರಿ ಅಂತ ಹೇಳಿದರು.
ಹೌದು
ಸೊ ಆ ಕಾಲಕ್ಕೂ ಈಗ ಆಲ್ಮೋಸ್ಟ್ ಸಾಧಾರಣ 10-12 ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಿ.
ಹೌದು.
ನೀರಿನ ಒಂದು ಅವೈಲೇಬಿಲಿಟಿ, ಬಳಕೆ ಬಗ್ಗೆ ಏನು ವ್ಯತ್ಯಾಸವನ್ನು ಕಾಣ್ತಾ ಇದೆ, ಏನೊಂದು ಪರಿಸ್ಥಿತಿಯನ್ನು ಕಾಣ್ತಾ ಇದೆ?
ವರ್ಷದಿಂದ ವರ್ಷಕ್ಕೆ ನೀರಿನ ಅಭಾವ ಜಾಸ್ತಿ ಆಗ್ತಾ ಉಂಟು.
ಹ್ಞೂ
ಸೊ ಬೋರ್ವೆಲ್ಲು ನೀರು ಬಂದರೆ ಬಂತು, ಇಲ್ಲ ಅಂದರೆ ಇಲ್ಲ. ಇದಾದರೆ ನಿಮಗೆ ಕಣ್ಣು ಮುಂದೆ ನೀರಿರ್ತದೆ.
ಹ್ಞೂ ಹ್ಞೂ ಸೊ ಎವ್ರಿ ಡ್ರಾಪ್ ಕಲೆಕ್ಷನ್ ಆದ್ದು ಇದು ಇರುತ್ತೆ,
ಸೊ ಹೌದು, ಕಲೆಕ್ಷನ್ ಅದು ಇದರೊಳಗೆ ಹೋಗ್ತದೆ. ಇದರ ಮೇಲೆ ಶೀಟಿನ ಮೇಲೆ ಎಲ್ಲೇ ಒಂದು ಡ್ರಾಪ್ ಬಿದ್ದರೂ ಅದು ಸೀದಾ ಹೊಂಡಕ್ಕೆ ಹೋಗ್ತದೆ.
ಹ್ಞೂ ಹ್ಞೂ
ಸೊ ವೇಸ್ಟೇಜ್ ಇದರಲ್ಲಿ ಇರೋದು, ಎವಾಪ್ರೇಷನ್ ಲಾಸ್ ಒಂದಿರ್ತದೆ ಅಷ್ಟೇ ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ.
ಬೇರೇನು ವೇಸ್ಟೇಜ್ ಇರೋದಿಲ್ಲ. ಸೊ ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾವ ಥರ ಸಿಸ್ಟಮ್ ಆ ಕಾಲಕ್ಕೂ ಈ ಕಾಲಕ್ಕೂ
ವರ್ಷಕ್ಕೆ ವರ್ಷಕ್ಕೆ ನೀರಿನ ಇದು ವರ್ಷದಿಂದ ವರ್ಷ ತುಂಬ ಇದಾಗ್ತಾ ಉಂಟು, ಅಂದರೆ ಅಭಾವ ಜಾಸ್ತಿ ಆಗ್ತಾ ಉಂಟು.
ಅಭಾವ ಕಾಣ್ತಾ
ಈವನ್ ಟ್ಯಾಂಕರಲ್ಲಿ ಸುದ್ದಿ ಕೇಳಿದ್ದೇವೆ, ಟ್ಯಾಂಕರಲ್ಲಿ ನೀರನ್ನು ಹಾಕಿಸಿ ಕೃಷಿ ಮಾಡುವ ಲೆವೆಲಿವರೆಗೂ ಹೋಗಿದೆ ದಕ್ಷಿಣ.
ದಕ್ಷಿಣ ಕನ್ನಡಕ್ಕೂ ಬಂತು ಅಂತಲ್ಲಿ, ನಾರ್ತ್ ಅಥವಾ ಕರ್ನಾಟಕದ ಉಳಿದ ಭಾಗದಲ್ಲಿ ಕೇಳಿದ್ದೇವೆ.
ಹೌದು, ಬಂದಿದೆ ಅಂತ. ಅದು ಈಗ ಇಲ್ಲಿಯೂ ಬಂದಿದೆ ಅಂತ ಕೇಳಿದ್ದೇವೆ ನಾವು.
ಓಹೋ, ಅಷ್ಟು ಕಠಿಣವಾದಂಥ ಪರಿಸ್ಥಿತಿ ಬರ್ತಾ ಇದೆ.
ಪರಿಸ್ಥಿತಿ ಹೌದು. ತೋಟ ಒಂದು ಸತಿ ಹಾಳಾದರೆ ಮತ್ತು ಅದು ರಿಕವರಿ ಆಗೋಕ್ಕೆ ಸುಮಾರು ವರ್ಷ ಬೇಕಾಗ್ತದೆ.
ಸೊ ಜನರು ಈಗ ನಿಮ್ಮ ಈ ಮೆಥಡನ್ನು ಒಪ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ ಹೇಗೆ?
ಹೌದು, ಸ್ಟಾರ್ಟಿಂಗಲ್ಲೇ ಅಷ್ಟು ಇದಿರಲಿಲ್ಲ, ಈಗ ವರ್ಷದಿಂದ ವರ್ಷಕ್ಕೆ ತುಂಬ ಜಾಸ್ತಿ ಆಗ್ತಾ ಉಂಟು.
ಹ್ಞೂ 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 ಓಕೆ, thank you sir.
ಹೌದು, ನೀರಿನ ಯಾಕೆ
So ಇಷ್ಟು ದೊಡ್ಡ ಪಾಂಡ್ ನಾವು ಕಟ್ತೇವೆ.
ಹೌದು,
ಸೊ ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು ಏನೆಲ್ಲ ಬಂದು ತೊಂದರೆ ಮಾಡುತ್ತೆ.
ಅದೇ ಬರ್ತದೆ.
ಅಥವಾ ಸಪೋಸ್ ಈ ದೊಡ್ಡ ಗುಡ್ಡದ ಮೇಲೆ ಇರುವಾಗ ಯಾರೋ ಒಬ್ಬರು ನೀರಿನ ಪಕ್ಕ ಅದಕ್ಕೆ ಗುಡ್ಡಿಗೆ ಬಿದ್ದರು ಅಂತ ಇಟ್ಕೊಳ್ಳಿ. So what are the advice you give, what protection or security system you have to adapt?
ನಾವು ಸಜೆಸ್ಟ್ ಮಾಡೋದು ಚೈನ್ ಲಿಂಕ್ ಫೆನ್ಸಿಂಗ್ ಸುತ್ತ ಹಾಕಲೇಬೇಕು ಒಂದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರಾದರೂ ಬಿದ್ದರೂ ಹತ್ತಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದರಲ್ಲಿ ಪಾಚಿ ಕಟ್ತದೆ ಮತ್ತು ಜಾರ್ತದೆ, ಕಿರ್ಚಿದ್ರು ಕೇಳಲಿಕ್ಕಿಲ್ಲ ಹೊರಗಡೆ.
ಹ್ಞೂ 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 ಹ್ಞೂ
ಆದ್ದರಿಂದ ಒಂದು ಟಯರಿನ ಒಂದು ಹಗ್ಗಕ್ಕೆ ಲಿಂಕ್ ಮಾಡಿ ಒಂದಕ್ಕೊಂದು.
ಹ್ಞೂ ಹ್ಞೂ
ಸೊ ಅದನ್ನು ಬಿಟ್ಟರೆ ಯಾರಾದರೂ ಬಿದ್ದರೂ ಹತ್ತಿ ಬರ್ಬೋದು, ನಾಳೆ ಗಿಲ್ಟ್ ಕಾಡಲಿಕ್ಕಿಲ್ಲ ನಮಗೆ.
ಹ್ಞೂ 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 ಹಾಂ, ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸೊ ಪ್ರಾಣಿಗಳು ಬಿದ್ದು ಏನಾದರೂ ಸಪೋಸ್ ಈ ನಾವು ಏನು ಪ್ರೊಟೆಕ್ಷನ್ ಮಾಡಿದ್ರು ಏನೋ ಬಿದ್ದು ಸ್ವಲ್ಪ ಗಾಯ ಆಯಿತು ಅಂತ ಹೇಳಿದ್ರೆ ರಿಪೇರ್ ಮಾಡಲಿಕ್ಕೆ ಆಗುತ್ತೆ, ರಿಪೇರಬಲ್.
ಈ ಕಾರ್ನರಿಗೆ it's repairable, ನಮ್ಮದೇ ರಿಪೇರ್ ಮಾಡ್ಬೋದು, ನಮ್ಮ ಮಾಡಿಕೊಡ್ಬೋದು.
ಅಲ್ಲಿಗೆ ಪ್ಯಾಚ್ ವರ್ಕ್ ನಿಮ್ಮ ಮಾಡಿಕೊಳ್ಳಿಕ್ಕೆ. So what guarantee you are give, because ರೈತರು ತುಂಬ ಖರ್ಚು ಮಾಡ್ತಾರಲ್ಲ, ಏನು ಗ್ಯಾರಂಟಿ ಪ್ರಾಡಕ್ಟಿಗೆ?
5 years ಹೌದು, ನಮ್ಮದು 5 years UV warranty. ನಿಮಗೆ ಮೆಟೀರಿಯಲಲ್ಲೇ ಪ್ರಿಂಟಾಗಿ ಬಂದಿರ್ತದೆ, ನೀವು can see 5 years warranty.
5 years guarantee ಕೊಡ್ತೀವಿ. ಹಾಂ, ಬರ್ತದೆ.
10ರಿಂದ 12 ವರ್ಷ ಬರ್ತದೆ, 8 ಮಿನಿಮಮ್ 10 ವರ್ಷ ಬಂದೇ ಬರ್ತದೆ.
ಓಕೆ. ಸೊ ನೀವೀಗ ಕೃಷಿಕರಿಗೆ ಫುಲ್ ನೀವೇ ಮಾಡಿಕೊಡ್ತೀರಾ ಅಲ್ಲ ವರ್ಕರ್ಸ್ ಕೊಡಬೇಕಾ? ಏನು ನೀವು ಮೆಟೀರಿಯಲ್ ಮಾತ್ರ ತರೋದಾ ಅಲ್ಲ ಎಲ್ಲ ಸೆಟಪ್ ಮಾಡಿಕೊಡ್ತಾರಾ?
ಹೌದು, ನಾವು ಮೆಟೀರಿಯಲ್ ಕಳಿಸಿ ಕೊಡ್ತೀವಿ.
ಹ್ಞೂ
ಅದಾದ ಮತ್ತೆ ನಮ್ಮ ಟೆಕ್ನಿಷಿಯನ್ ಬರ್ತಾರೆ.
ಹ್ಞೂ ಹ್ಞೂ
ಟೆಕ್ನಿಷಿಯನ್ ಬಂದು ಅವರಿಗೆ ಹೆಲ್ಪರ್ಸ್ ಕೊಡಬೇಕಾಗುತ್ತೆ, ಲೋಕಲ್ ಅನ್ಸ್ಕಿಲ್ಡ್ ಲೇಬರ್ಸ್ ಕೊಡಬೇಕಾಗುತ್ತೆ.
ಕೊಡಬೇಕಾಗತ್ತೆ. ಹ್ಞೂ ಹ್ಞೂ ಎಲ್ಲ ಕಡೆಗೆ ನಿಮಗೆ ಅವ್ರನ್ನ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನೀವು ತುಂಬ ಸ್ಟೇಟ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಆಲ್ ಓವರ್ ಇಂಡಿಯಾ ಮಾಡ್ತಾಯಿದ್ದೀರಿ.
ಹೌದು, ಆಲ್ ಓವರ್ ಇಂಡಿಯಾ ಮಾಡಿ.
Okay okay.
ನಾವಲ್ಲಿ ಮೂಟೆ ಹಾಕ್ಬೇಕು. ಓ, ಸದ್ಯ ನಮ್ಮ ಕೆಲಸ ಮುಗಿಯೋದು, ಗಾಳಿ ಸ್ಟಾರ್ಟ್ ಆಯ್ತು ಒಂದೇ.
ಅದು ಫಿನಿಶ್ ಆತಲ್ಲ, ಫಿನಿಶ್ ಆತಲ್ಲ.
ಇಲ್ಲಿ
ಆ ಕಾರ್ನರ್ ಫೋಲ್ಡ್ ಮಾಡಕ್ಕೆ ಹೋಗ್ತೈತೆ.
ಅದು.